ಹಾಯ್ ಹಲೋ ವೀಕ್ಷಕರೇ, Lithvik Craft Creation ಚಾನಲ್ಗೆ ಸ್ವಾಗತ. ಇವತ್ತು ಏನು ತೋರಿಸ್ತಾ ಇದ್ದೀರಂದ್ರೆ ಈ ರೀತಿಯ ಕುಚ್ಚು 7 ಡಿಫ್ರೆಂಟ್ ಆಫ್ ಸ್ಟೈಲ್ ತೋರಿಸ್ತಾ ಇದ್ದೀನಿ. ಅದ್ರ ಬೆಲೆನೂ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಡಿ, ಇದು ಸೀರೆ ಫುಲ್ ಸೆರಗು ಫುಲ್ ಫ್ಲವರ್ ರೀತಿನೇ ಇದೆ. ಅದಕ್ಕೆ ನಾನು ಇದು ಕುಚ್ಚು ಸಹ ಫ್ಲವರೇ ಇರಲಿ ಅಂತ ಫ್ಲವರ್ ರೀತಿ ಹಾಕಿದ್ದೀನಿ. ನೋಡ್ರಿ, ಇಲ್ಲಿ ಪೆಟಲ್ಸ್ ಬಂದಿದೆ, ಅದ್ರ ಸುತ್ತ ಫ್ಲವರ್ ರೀತಿನೇ ಕಾಣ್ಬೇಕಂತ ಈ ರೀತಿ ಮಾಡಿದ್ದೀನಿ. ಈ ರೀತಿ ಕುಚ್ಚು ಸಹ ಕಟ್ಟಿದ್ದೀನಿ ನೋಡ್ರಿ. ಇದ್ರ ಬೆಲೆ 600ರಿಂದ 700. ನೆಕ್ಸ್ಟ್ ಸೀರೆ ತೋರಿಸ್ತೀನಿ ನೋಡಿ. ನೋಡಿ, ಇದು ಲೀಫ್ ಡಿಸೈನು, ಇದು ಕುಚ್ಚು. ನೋಡಿ, ಲೀಫ್ ತರನೇ ಕಾಣಿಸ್ತಿದೆ ನೋಡಿ, ಕಾಣಿಸ್ತಿದೆ ಅಲ್ವಾ ನಿಮಗೆ ಲೀಫ್ ಇದು. ಇದ್ರ ಬೆಲೆ 400ರಿಂದ 500. ನೋಡಿ, ಇದು ಆರ್ಚಿಂದಿದು ಕುಚ್ಚು ಹಾಕಿದ್ದೀನಿ, ಇದಕ್ಕೆ ಬೀಡ್ ಹಾಕಿದ್ದೀನಿ. ಇದು ಚೈನ್ ಬೀಡ್ ಅಂತ, ಚೈನ್ ಬೀಡ್ ಸಿಗುತ್ತೆ, ಚೈನ್ ಬೀಡ್ ಹಾಕಿದ್ದೀನಿ ನೋಡಿ. ಇದ್ರ ಬೆಲೆ 700ರಿಂದ 800. ನೋಡಿ, ಇದು ಶಂಕ ರೀತಿ ಕಾಣಿಸುತ್ತೆ, ಇದು ಕುಚ್ಚಿದು. ಇದು 300ರಿಂದ 400. ನೋಡಿ ಫ್ರೆಂಡ್ಸ್, ಇದು ಡಿಫ್ರೆಂಟ್ ಸ್ಟೈಲು, ಎಲ್ಲೂ ಸಿಗಲ್ಲ. ನೋಡಿ, ಇದಕ್ಕೆ ರಿಂಗ್ ಹಾಕಿ ಈ ರೀತಿ ಡಿಸೈನ್ ಮಾಡಿ ಇಲ್ಲಿ ಗಮ್ ಹಾಕಿ ಅಂಟಿಸಿದೀವಿ. ಇದು ಪಿಕಾಕ್ ಡಿಸೈನ್ ಅಂತ. ಇದಕ್ಕೆ ಚೈನ್ ಬೀಡ್ ಹಾಕಿದ್ದೀನಿ ಇದಕ್ಕೆ. ಇದು 700ರಿಂದ 900ವರೆಗೂ ನೀವು ಹಾಕ್ಕೊಡ್ಬೋದು. ನೋಡಿ ಫ್ರೆಂಡ್ಸ್, ಇದು ಪಿಕಾಕ್ ಡಿಸೈನೇ. ಇದೊಂಥರ ಸೀರೆ ಫುಲ್ ಪಿಕಾಕ್ ಇರೋದ್ರಿಂದ ನಾನು ಇದಕ್ಕೆ ಪಿಕಾಕ್ ಥರನೇ ಕಾಣಿಸ್ಲಿ ಅಂತ ನೋಡಿ ಇಲ್ಲೂ ಸಹ ಕಂಬ ಬರಂಗ್ ಹಾಕೊಂಡಿದ್ದೀನಿ. ಇದು ಪಿಕಾಕ್ ಡಿಸೈನು, ಇದು ಕುಚ್ಚು. ಇದು 1500ರಿಂದ 1700ವರೆಗೂ ನೀವು ಹಾಕಿ ಕೊಡ್ಬೋದು. ಇದು ಅಷ್ಟೇ ಪಿಕಾಕ್ ಡಿಸೈನೇ ಬರುತ್ತೆ ಇದನ್ನು ಸಹ. ಇಲ್ಲಿ ಪಿಕಾಕ್ ಡಿಸೈನು, ಇಲ್ಲಿ ಕಂಬಗಳು ಹಾಕಿ ಹಾಕಿದ್ದೀನಿ. ಇಲ್ಲಿ ಕುಚ್ಚು ಕಟ್ಟಬೇಕು, ಇನ್ನೂ ಕುಚ್ಚು ಕಟ್ಟಿಲ್ಲ. ಕುಚ್ಚು ಹಾಕಿದ್ಮೇಲೆ ಹೇಗಿರುತ್ತೆ ಅಂತ ತೋರಿಸ್ತೀನಿ. 7 ಥರದ ಕುಚ್ಚು ತೋರಿಸಿದ್ದೀನಿ. ನಿಮಗೆ ಯಾವ್ದು ಇಷ್ಟ ಆಗಿದೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಅದೇ ರೀತಿ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. Thank you.